Good morning friends. ನಮ್ಮ ಬದುಕಿಗೆ ಅತಿ ಅವಶ್ಯಕವಾಗಿ ಬೇಕಾಗುವಂಥ ಇಂಗ್ಲೀಷ್ ಶಬ್ದಗಳು ತಿಳ್ಕೋಬೇಕು. ಇಂಗ್ಲೀಷ್ ಶಬ್ದಗಳ ಜೊತೆಗೆ ಕನ್ನಡ ಅರ್ಥಗಳನ್ನು ತಿಳ್ಕೋಬೇಕು. ಇವುಗಳು ಗೊತ್ತಿದ್ದರೆ ನಮ್ಮ ಬದುಕು ಸರಳವಾಗಿರ್ತದೆ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ ವರ್ಡು 3540, ಟ್ರಾನ್ಸಾಕ್ಷನ್ ಅಂದರೆ ವ್ಯವಹಾರ. Spelling TRANSACTION, transaction ಅಂದರೆ ವ್ಯವಹಾರ. ನಂತರ 3541, base, BASE, base ಅಂದರೆ ತಳಹದಿ. 3542, ಫೌಂಡೇಶನ್ ಅಂದರೆ ಕೂಡ ತಳಹದಿ ಆಗುತ್ತೆ. Spelling FOUNDACT, sorry, FOUNDATION, foundation ತಳಹದಿ. ನಂತರ 3543, basis, BASIS, basis ಅಂದರೆ ತಳಹದಿ. ನಂತರ 3544, ground work, GROUND ground, WORK work, ground work ಅಂದರೆ ಆಧಾರ ಅಂತ ಆಗುತ್ತೆ. ಇಲ್ಲಿ ಬೇಸಿಸ್ ಒಂದು ಅರ್ಥ ಒಂದೇ ಸೇಮು, ಗ್ರೌಂಡ್ ವರ್ಕ್ ಅಂದರೂ ಒಂದೇ, ಅದು ಆಧಾರ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಮಧ್ಯಾಹ್ನದ ಕ್ಲಾಸ್ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ ಮತ್ತು ಅವುಗಳ ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.